Hi guys, welcome to my YouTube channel. ವಾರ ಪೂರ್ತಿ ಕೆಲಸ ಮಾಡಿ ಎಲ್ರಿಗೂ ಸ್ಟ್ರೆಸ್ ಆಗಿರುತ್ತೆ. ಆ ಸ್ಟ್ರೆಸ್ನ ರಿಲ್ಯಾಕ್ಸ್ ಮಾಡ್ಕೋಬೇಕು ಅಂದರೆ ವೀಕೆಂಡ್ ಅಂತ ಒಂದು ದಿನಾನ ನಾವು ಯೂಸ್ ಮಾಡ್ಕೊಳ್ಳೇಬೇಕು. ಈ ವೀಕೆಂಡ್ನ ನಾವು ಗ್ರಿಲ್ ಚಿಕನ್ ಮಾಡೋ ಮುಖಾಂತರ ರಿಲ್ಯಾಕ್ಸ್ ಮಾಡ್ಕೊಂಡ್ವಿ. ಈ ರೆಸಿಪಿ ಅನಿ ರೆಸಿಪಿ ಆಗಿರುತ್ತೆ, ಯಾಕಂದರೆ ಅವ್ನು ತುಂಬ ಚೆನ್ನಾಗಿ ಮಾಡ್ತಾನೆ ಗ್ರಿಲ್ ಚಿಕನ್ನು. ಅವನೇ ಚಿಕನ್ ತಂದು ಮಸಾಲೆ ಎಲ್ಲ ಮಿಕ್ಸ್ ಮಾಡ್ದ, ಅದನ್ನು ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಕೂಡ ಮಾಡ್ದ. ನಾವು ಎಷ್ಟು ಮ್ಯಾರಿನೇಟ್ ಮಾಡ್ತೀವಿ ಅಷ್ಟು ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಸೊ ನಾನು ಅನಿ ಕೂತ್ಕೊಂಡು ಈ ಗ್ರಿಲ್ ಚಿಕನ್ನ ಮಾಡ್ತಾಯಿದ್ವಿ. ತುಂಬ ಟೇಸ್ಟಿಯಾಗಿ ಎಲ್ಲರೂ ಈ ಚಿಕನ್ನ ತುಂಬ ಇಷ್ಟಪಟ್ಟರು, ಯಾಕಂದರೆ ಅಷ್ಟು ಟೇಸ್ಟಿಯಾಗಿತ್ತು, ರುಚಿಯಾಗಿತ್ತು. ಅನಿ ಯಾವಾಗಲೂ ತುಂಬ ಚೆನ್ನಾಗಿ ಮಾಡ್ತಾನೆ. ಸೊ ಎಲ್ಲ ತಿಂದ್ಕೊಂಡು ಒಂದು ಸಡನ್ ಪ್ಲ್ಯಾನ್ ಮಾಡ್ಕೊಂಡ್ವಿ ನೈಟ್ ಔಟ್ ಹೋಗೋಣ ಅಂತ. ತುಂಬ ದೂರ ಏನಲ್ಲ, ಅಲ್ಲೇ ಹತ್ರದಲ್ಲೇ ಒಂದು ಕಾಫಿ ಶಾಪ್ಗೆ ಹೋದ್ವಿ ನಾನು, ಪ್ರಿಯಾ, ಅನಿ ಎಲ್ಲ. ಸೊ ಅಲ್ಲಿ ಕಾಫಿ ಕುಡ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು ನೆಕ್ಸ್ಟು ಎಲ್ಲರೂ ನಾವು ಮನೆಗೆ ವಾಪಸ್ ಆದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. Keep supporting. Thank you so much.